ಫ್ರೆಂಡ್, ನೇಪಾಳ ದೇಶದಲ್ಲಿ ಟೋಟಲ್ ಆಗಿ ಇಪ್ಪತ್ತಕ್ಕಿಂತ ಹೆಚ್ಚು ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಬ್ಯಾನ್ ಆಗಿದೆ ಅಂತೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಮೇನ್ ಆಗಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು ಇಂಥ ದೊಡ್ಡ ದೊಡ್ಡ ಆ್ಯಪ್ಗಳು ಕೂಡ ಬ್ಯಾನ್ ಆಗಿದೆ ಫ್ರೆಂಡ್ ನೇಪಾಳದಲ್ಲಿ. ಈ ರೀತಿ ಸಡನ್ನಾಗಿ ಬ್ಯಾನ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಆ ಆ್ಯಪ್ಗಳು ಗೋರ್ಮೆಂಟ್ ಕಡೆಯಿಂದ ರಿಜಿಸ್ಟರ್ ಆಗಿಲ್ಲಂತೆ ಫ್ರೆಂಡ್. ಅಂದರೆ ರಿಜಿಸ್ಟರ್ ಮಾಡೋಕ್ಕೆ ಟೈಮ್ ಕೊಟ್ಟಿದ್ದಂತೆ ಗೋರ್ಮೆಂಟ್ ಅವರು. ಆ ಟೈಮ್ ಮೀರಿ ಇನ್ನೊಂದು ಟೈಮ್ ಕೊಟ್ಟಿದ್ದಂತೆ, ಅದು ಮೀರಿದಟ್ಟಿಗೆ ಈ ಒಂದು ಆ್ಯಪ್ನ ಬ್ಯಾನ್ ಮಾಡಿದ್ದಾರಂತೆ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದರೆ ಇಪ್ಪತ್ತಕ್ಕಿಂತ ಹೆಚ್ಚು ಹಾಗೆ ದೊಡ್ಡ ದೊಡ್ಡ ಆ್ಯಪ್ಗಳನ್ನು ಕೂಡ ಬ್ಯಾನ್ ಮಾಡಿದ್ದಾರೆ ತಾತ್ಕಾಲಿಕವಾಗಿ, ಅಂದರೆ ಪರ್ಮನೆಂಟಿನಾಗಿ ತಾತ್ಕಾಲಿಕವಾಗಿ ಮತ್ತು ಕೂಡ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಸದ್ಯಕ್ಕೆ ಬ್ಯಾನ್ ಆಗಿದೆ. ಆ ಆ್ಯಪ್ಗಳ ಜೊತೆಗೆ <clears throat> government ಅವರು, ನೇಪಾಳ ಗೌರ್ಮೆಂಟ್ ಮಾತಾಡಿ ಮತ್ತು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಈ ಒಂದು ಸೋಷಿಯಲ್ ಮೀಡಿಯಾ ಇಪ್ಪತ್ತಕ್ಕಿಂತ ಹೆಚ್ಚು <clears throat> ಈಗ ಬ್ಯಾನ್ ಆಗಿರುವಂಥ ಆ್ಯಪ್ ಮತ್ತು ಬರುವಂಥ ಚಾನ್ಸಸ್ ಇರುತ್ತೆ. ಆದರೆ ಇದೇ ಕಂಡೀಷನ್ ಭಾರತದಲ್ಲಿ ಆದರೆ ಮುಂದೆ ಏನು ಅನ್ನೋದು ಕೂಡ ಭಾಳ ಜನಕ್ಕೆ ಡೌಟ್ ಇರುತ್ತೆ ಫ್ರೆಂಡ್. ಯಾಕಂದರೆ ನೇಪಾಳದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಸೋಷಿಯಲ್ ಮೀಡಿಯಾದವರು ಬ್ಯಾನ್ ಆಗಿದೆ ಅಂದರೆ ಭಾರತದಲ್ಲಿ ಈ ಒಂದು ಮೂಮೆಂಟ್ ಬಂದರೆ ಹೇಗೆ ಅನ್ನೋದು ಕೂಡ ಭಾಳ ಜನರ ತಲೆಯಲ್ಲಿರುತ್ತೆ. ಆದರೆ ಭಾರತದಲ್ಲಿ ಈಗ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಭಾರತದಲ್ಲಿ ಈ ಒಂದು ಆ್ಯಪು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದೆ ಫ್ರೆಂಡ್. ಯಾವುದೇ ಒಂದು ತೊಂದರೆ ಇಲ್ಲದಾಗೆ ವರ್ಕ್ ಮಾಡುತ್ತಾ ಇದೆ. ಹಾಗೆ ಫೇಮಸ್ ಆಗಿರುವಂಥ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಇದೆಯಲ್ಲ, ಇದರಲ್ಲಿ ಯಾವುದೇ ಒಂದು ಸಮಸ್ಯೆಯೂ ಕೂಡ ಬಂದಿಲ್ಲ. ಎಷ್ಟು ದಿವಸ ಆದರೂ ಯಾವುದೇ ಕೂಡ ಬ್ಯಾನ್ ಆಗಿಲ್ಲ. ಈ ಒಂದು ಆ್ಯಪ್ ಭಾರತದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆನೂ ಕೂಡ ಇಲ್ಲ. ಆಲ್ಮೋಸ್ಟ್ ಕೆಲವಷ್ಟು ಆ್ಯಪ್ಗಳು ಬ್ಯಾನ್ ಆಗಿದೆ ಇಂಡಿಯಾದಲ್ಲಿ. ಪಬ್ಜಿ ಬ್ಯಾನ್ ಆಗಿತ್ತು, ಮತ್ತು ತಿರ್ಗಾ ಬಂದಿದೆ ಅಂತಾರೆ, ನನಗೆ ಕನ್ಫರ್ಮ್ ಇಲ್ಲ. ಟಿಕ್ ಟಾಕ್ ಇತ್ತು, ಟಿಕ್ ಟಾಕ್ ಪರ್ಮನೆಂಟ್ನಾಗಿ ಬ್ಯಾನ್ ಮಾಡಿದ್ದಾರೆ ಫ್ರೆಂಡ್. ಟೋಟಲಾಗಿ ಮುಂದಿನ ದಿ- ದಿನಗಳಲ್ಲಿ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಸದ್ಯಕ್ಕಂತೂ ಬ್ಯಾನ್ ಆಗಿ ಒಂದು ಐದು ವರ್ಷ ಆಗಿದೆ ಟಿಕ್ ಟಾಕ್. ಅದೇ ರೀತಿ ಈ ಒಂದು ಆ್ಯಪ್ಗಳು ಏನಾದರೂ ಭಾರತದಲ್ಲಿ ಏನಾದರೂ ಸಮಸ್ಯೆಗೆ ಈಡಾದರೆ, ಭಾರತದಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಎಡವಟ್ಟಾದರೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಸದ್ಯಕ್ಕೆ ಈ ಒಂದು ಆ್ಯಪು ಸೆಕ್ಯೂರ್ ಆಗಿದೆ ಭಾರತದಲ್ಲಿ. ಯಾವುದೇ ಒಂದು ತೊಂದರೆ ಆಗದ ಹಾಗೆ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಕೂಡ ವರ್ಕ್ ಆಗ್ತಾ ಇದೆ ಫ್ರೆಂಡ್. ಯಾವುದೇ ಒಂದು ಬ್ಯಾನ್ ಆಗೋ ಚಾನ್ಸಸ್ ಭಾರತದಲ್ಲಿ ಇಲ್ಲ. ನೇಪಾಳದಲ್ಲಿ ತಾತ್ಕಾಲಿಕವಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಸೋಷಿಯಲ್ ಮೀಡಿಯಾಗಳು ಸದ್ಯಕ್ಕೆ ಬ್ಯಾನ್ ಆಗಿದೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಷಯ ಕೇಳಿ ಭಾಳ ಜನಕ್ಕೆ ಆಶ್ಚರ್ಯನೇ ಆಗಿರಬಹುದು ಫ್ರೆಂಡ್. ಯಾಕಪ್ಪ ಅಂದರೆ ಸೋಷಿಯಲ್ ಮೀಡಿಯಾ ಏನಾದರೂ ಜಸ್ಟು ಒಂದೇ ಒಂದು ತಾಸಿನಲ್ಲಿ ನಮ್ಮ ಒಂದು ಮೊಬೈಲಲ್ಲಿ ಇಂಟರ್ನೆಟ್ ಖಾಲಿ ಆಗಿದೆ ಅಂದರೆ ಒಮ್ಮೆ ಮುಗುಲೇ ದಬ್ಬ ಹಾಕಿದಾಗುತ್ತೆ ಫ್ರೆಂಡ್ ನಮಗೆ. ಯಾಕಪ್ಪ ಅಂದರೆ ಸೋಷಿಯಲ್ ಮೀಡಿಯಾ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಯೂಸ್ ಮಾಡ್ತಾರೆ ಇಂಡಿಯಾದಲ್ಲಿ. ಅದೇ ರೀತಿ ಒಂದೇ ತಾಸು ಏನಾದರೂ ಅವ್ರ ಮೊಬೈಲ್ ಡೇಟಾ ಖಾಲಿ ಆಗೈತೆ ಅಂದರೆ ಎಲ್ಲರೂ ಹೋಗಿ ಹಾಸ್ಕೊತಾರೆ, ಯಾಕೆ ವೈಫೈ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತಾರೆ. ಆದರೆ ಒಂದು ಇಪ್ಪತ್ತು ದಿವಸ, ಒಂದು ತಿಂಗಳು ಏನಾದರೂ ಬ್ಯಾನ್ ಆದರೆ ಇಂಡಿಯಾದಲ್ಲಿ ಈ ಒಂದು ಮೂಮೆಂಟ್ ನೋಡೋಕ್ಕೆ ಆಗಲ್ಲ ಫ್ರೆಂಡ್. ಟೋಟಲಿ ಹೇಳಬೇಕು ಅಂದರೆ ಲಾಕ್ಡೌನಲ್ಲಿ ಹೇಗೆ ಕೊರೋ ಕೊರೋನಾ ಟೈಮ್ನಲ್ಲಿ ಲಾಕ್ಡೌನ್ ಆಗಿತ್ತಲ್ಲ, ಜನ ಒಂದು ಜನ ಕೂಡ ಕಾಣ್ತಾ ಇರಲಿಲ್ಲ ಹೊರಗಡೆ. ಆ ರೀತಿ ಈ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇರುವಂಥ ಜನ ಹಾಗೆ ಸೈಲೆಂಟ್ ಇರಬೇಕಾಗತ್ತೆ ಫ್ರೆಂಡ್. ಲಾಕ್ಡೌನ್ ಹೇಗೆ ಸೈಲೆಂಟ್ ಆಗಿತ್ತೋ ಜನಗಳು ಹೊರಗಡೆ ಹೋಗಲ್ದಾಗೆ, ಅದೇ ರೀತಿ ಮೊಬೈಲಲ್ಲಿ ಸೈಲೆಂಟ್ ಏಕ್ದಮ್ ಏನೇನೂ ಇಲ್ಲ ಮೊಬೈಲಲ್ಲಿ. ಜಸ್ಟ್ ಕ್ಯಾಮ್ರಾ ತೊಗೊಳೋದು, ಫೋಟೋ ಕ್ಲಿಕ್ ಮಾಡ್ಕೊಳೋದು, ಫಿಲಮ್ ನೋಡೋದು ಅಷ್ಟೇ ಆಗುತ್ತೆ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದರೆ ಈ ರೀತಿ ಆಗಲ್ಲ ಇಂಡಿಯಾದಲ್ಲಿ ಕೂಡ ಸದ್ಯಕ್ಕಾಗಲ್ಲ. ಟೋಟಲಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋ ಏನು ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಟೇಕ್ ಕೇರ್, ಬಾಯ್.